ಚಿಕ್ಕೋಳಿಂದಾನು ನನಗೆ ಹುಚ್ಚು ಅಂದರೆ ಡಾನ್ಸಿಂಗ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಏನಾದರೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿ. ಸೊ ಸ್ಕೂಲಲ್ಲಿ ಎಲ್ಲ ಈ ಕಾಂಪಿಟೇಷನ್ಸು ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದರೆ ಲಿಸ್ಟಲ್ಲಿ ಫಸ್ಟ್ ನೇಮ್ ಇರೋದೇ ನಂದು. ಎಲ್ಲರ್ಕಿಂತ ಫಸ್ಟ್ ಹೋಗ್ಬಿಟ್ಟು ನಾನು. ಆಮೇಲೆ ಅದು ಅಲ್ಲದೆ I use to also ನಾನು ಕೋಆರ್ಡಿನೇಟ್ ಕೂಡ ಮಾಡ್ತಾಯಿದ್ದೆ ಕಲ್ಚರಲ್ ಆ್ಯಕ್ಟಿವಿಟೀಸು, ಅಂದರೆ ಎಲ್ಲರನ್ನೂ ಸೇರಿಸೋದು, ಆ ಒಂದು ಕ್ರೇಜ್ ಇತ್ತು. ಆ್ಯಂಡ್ ನಮ್ಮ ತಂದೆ ತಾಯಿ ಕೂಡ ಆ್ಯಕ್ಚುಲಿ ಮೀಡಿಯಾಯಿಂದ, ಸೊ ಅವ್ರನ್ನ ನೋಡ್ತಿದ್ದೆ. ನಮ್ಮ ತಾಯಿ ಸಿಂಗರು, ಸೊ ಆ್ಯಂಡ್ ತಂದೆ ಮೀಡಿಯಲ್ಲೇ ಇದ್ದರು. ಸೊ ಅವ್ರನ್ನ ನೋಡ್ತಾ ಇದ್ದೆ. ಅವ್ರ ಜೊತೆಗೆ ಶೂಟಿಂಗ್ ಸೆಟ್ಟಿಗೆಲ್ಲ ಹೋಗ್ತಾ ಇದ್ದೆ. ಚಿಕ್ಕವಳಿದ್ದಾಗ ತುಂಬ ಶೂಟಿಂಗ್ ಸೆಟ್ಟಿಗೆ ಹೋಗ್ತಾ ಇದ್ದೆ. ಶಿವಣ್ಣ ಅವ್ರನ್ನ, ಅಪ್ಪು ಸರ್ನ, ಗಣೇಶ್ ಸರ್ನ, ಇವ್ರನ್ನೆಲ್ಲನೂ ನೋಡಿದ್ದೀನಿ ನಾನು. ಆ್ಯಂಡ್ ಒಂದು ಸಲ I think starting of the ಅವ್ರ ಕರಿಯರ್ ಸ್ಟಾರ್ಟಿಂಗಲ್ಲಿ ಯಶ್ ಸರ್ ಆ್ಯಕ್ಚುಲಿ ನಮ್ಮ ಸ್ಕೂಲಿಗೆ ಗೆಸ್ಟ್ ಆಗಿ, ಚೀಫ್ ಗೆಸ್ಟ್ ಆಗಿ ಬಂದಿದ್ದರು. ಸೊ ಇದೆಲ್ಲ ನಾನು ನೋಡ್ತಾ ಇದ್ದೆ. ಸೊ ನನಗೆ ಹೇಗಂದರೆ ಮನೆಯಲ್ಲೇ ಆ ಒಂದು ಅಟ್ಮಾಸ್ಫಿಯರ್ ಇತ್ತು. ಸೊ ಅದು ಕೆಲವೊಂದು ಕಡೆ ಅದು ಸ್ವಲ್ಪ ಇನ್ಫ್ಲೂಯೆನ್ಸ್ ಆಯಿತು. ಆ್ಯಂಡ್ ಎಸ್, ಆ ಒಂದು ಟಿ ವಿ ನೋಡ್ತಾ ಇದ್ನಲ್ಲ ಇದ್ದೀರ, ಸೊ ಅದೊಂದು ಇಂಟ್ರೆಸ್ಟ್ ಚಿಕ್ಕವಳಿಂದನೂ ನನಗೆ ಆ ಇಂಟ್ರೆಸ್ಟ್ ಇತ್ತು ಆ್ಯಂಡ್ ಆ ಪ್ಯಾಷನ್ ಇತ್ತು. ಸೊ ಹಾಗೆ ಜಸ್ಟ್ ಆ ಒಂದು ಅಂದರೆ ಆ ಪ್ಯಾಷನ್ನ ನಾನು ಈಗ ಓ ಎಸ್, ನನಗೆ ಒಂದು ಏಜಲ್ಲಿ ಅದೊಂದು ರಿಯಲೈಸೇಷನ್ ಆಯಿತು ದ್ಯಾಟ್ ಇಲ್ಲ, ನಾನು ಇದನ್ನೇ ಮಾಡಬೇಕು, ಮುಂದೆ ಇದನ್ನೇ ಪರ್ಸ್ಯೂ ಮಾಡಬೇಕು ಅಂತ ನನಗೆ ಅನಿಸ್ತು. ಸೊ.